ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಘಟಕದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಮಾಸಾಚರಣೆ 2026ರ ಕಾರ್ಯಕ್ರಮ ನಡೆಯಿತು. ಸದರಿ ಕಾರ್ಯಕ್ರಮದಲ್ಲಿ ಶ್ರೀ ಕೆಎಲ್ ಗುಡೇನವರ್, ವಿಭಾಗೀಯ ನಿಯಂತ್ರಣಾಧಿಕಾರಿಗಳು, ವಾಕರಸ ಸಂಸ್ಥೆ ಬೆಳಗಾವಿ, ಶ್ರೀ ರಾಘವೇಂದ್ರ ಉಪರಿ, ಬೈಲಹೊಂಗಲ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಶ್ರೀ ಸಿದ್ದಣ್ಣವರ್, ತಾಲೂಕು ವೈದ್ಯಾಧಿಕಾರಿಗಳು ಶ್ರೀ ಸಿದ್ದರಾಮನವರ್, ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷರು ಶ್ರೀ ಅನಿಲ್, ಪ್ರಾಂಶುಪಾಲರು, ವಾಹನ ಚಾಲನಾ ತರಬೇತಿ ಕೇಂದ್ರ ಬೈಲಹೊಂಗಲ, ಶ್ರೀ ನಿತಿನ್ ಗಡದೆ, ವಿಭಾಗೀಯ ತಾಂತ್ರಿಕ ಶಿಲ್ಪಿ ಬೆಳಗಾವಿ ಹಾಗೂ ಗವ್ಯ ಬೈಲಹೊಂಗಲ ಘಟಕರವರುಗಳು ವೇದಿಕೆಯ ಮೇಲೆ ಆಸೀನರಾಗಿ ಉಪಸ್ಥಿತ ಚಾಲಕ, ನಿರ್ವಾಹಕ ಮತ್ತು ತಾಂತ್ರಿಕ ಸಿಬ್ಬಂದಿಗಳನ್ನು ಉದ್ದೇಶಿಸಿ ರಸ್ತೆ ಸುರಕ್ಷತಾ ಸಪ್ತಾಹ ಮಾಸಾಚರಣೆ 2026ರ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, ಕಿತ್ತೂರು ವಾಣಿ ನ್ಯೂಸ್, ಬೈಲಹೊಂಗಲ.
ಸುರಕ್ಷತಾ ಮಾಸಾಚರಣೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಖ್ಯ ವೇದಿಕೆ ಮೇಲೆ ಆಸೀನರಾದ ನಮ್ಮ ನಿಮ್ಮೆಲ್ಲರ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀ ಗುಡೇನವರ್ ಸರ್ ಅವರಿಗೆ ನಮ್ಮ ಕೂಡಲಗಿ ಘಟಕದವರು ಹೂ ಕೊಡುವ ಮುಖಾಂತರ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ವಿಭಾಗೀಯ ತಾಂತ್ರಿಕ ಶಿಲ್ಪಿಗಳಾದ ಶ್ರೀ ಗಡದೆ ಸರ್ ಅವರಿಗೆ ನಮ್ಮ ಘಟಕದ ಕುರೇಕನವರು ಹೂ ಕೊಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು ಕೇಳಿಕೊಳ್ಳುತ್ತೇನೆ.
ಸರ್, ಈ ಕಡೆ ನೋಡಿ. ಸರ್, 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 ಈ ಕಡೆ ನೋಡಿ ಸರ್, ಈ ಕಡೆ. ಒಂದು ಸೆಕೆಂಡ್.
ಸಿದ್ದೇಂದ್ರ ಸರ್, ತಾಲೂಕು ವಾರ್ತಾ ಆಫೀಸರ್ ಅವರಿಗೆ ನಮ್ಮ ಘಟಕದ ಸಂಗ್ರೇಶ್ ಅವರು ಹೂ ಕೊಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲರೂ ಚಪ್ಪಾಳೆ ಮುಖಾಂತರ.
Sir, next.
Siddaramaiah sir, taluk ವಕೀಲರ ಸಂಘದ ಉಪಾಧ್ಯಕ್ಷರು, ಇವರಿಗೆ ನಮ್ಮ ಸಿದ್ದರಾಮ್ ಕಡ್ಕೋಲ್ ಅವರು ಹೂ ಕೊಡುವ ಮುಖಾಂತರ ಸ್ವಾಗತ ಕೋರಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ವೃತ್ತಿ ವಕೀಲರು ಪೆನಲ್ ಅಡ್ವೊಕೇಟ್ ಅವರಿಗೆ ನಮ್ಮ ಘಟಕದ ಸಿಬ್ಬಂದಿ ನಿರೀಕ್ಷಕರಾದ ಪ್ರಶಾಂತ್ ಹಿರೇಮಠ ಸರ್ ಅವರು ಹೂ ಕೊಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಅನಿಲ್ ಸರ್, ಪ್ರಿನ್ಸಿಪಾಲ್ ಡ್ರೈವಿಂಗ್ ಸ್ಕೂಲ್ ಅವರಿಗೆ, ಅನಿಲ್ ಸರ್ ಅವರಿಗೆ ನಮ್ಮ ಘಟಕದ ಗೂಗಲ್ ಚಾಲಕ ಹೂ ಕೊಡುವ ಮುಖಾಂತರ ಸ್ವಾಗತ ಕೋರಬೇಕೆಂದು ನಾನು
ಸುಂದರವಾದ ವೇದಿಕೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಈ ವೇದಿಕೆಯ ಮೇಲೆ ವಿವಿಧ ಇಲಾಖೆಯಿಂದ ಬಂದಂತ ಜನರಿದ್ದಾರೆ. ಒಂದು ನಮ್ಮ ಸಾರಿಗೆ ಇಲಾಖೆಯಿಂದ RTO ಅಧಿಕಾರಿಗಳಾದಂಥ ಪಿ ಸರ್ ಬಂದಿದ್ದಾರೆ. ಅದೇ ರೀತಿಯಾಗಿ ನಿಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮತ್ತು ಘಟಕ ವ್ಯವಸ್ಥಾಪಕರು, ಅದೇ ರೀತಿಯಾಗಿ ನಮ್ಮ ಆರೋಗ್ಯ ಇಲಾಖೆಯಿಂದ ಇವರು ಬಂದಿದ್ದಾರೆ. ಆಮೇಲೆ ನ್ಯಾಯವಾದಿಗಳು ಕೂಡ ಬಂದಿದ್ದಾರೆ. ಇದು ಎಲ್ಲ ಇಲಾಖೆಯ ಸಂಗಮದೊಂದಿಗೆ ನಾವೆಲ್ಲರೂ ಈ ದಿನ ಕೂಡಿರೋದು ಬಹಳ ಇದು ಅನಿಸ್ತದೆ, ಸಂತೋಷದ ವಿಷಯ ಅನಿಸ್ತದೆ. ಇಂಥ ಕಾರ್ಯಕ್ರಮಗಳು ನಮಗೆ ಪ್ರೇರಣೆ ನೀಡುತ್ತವೆ. ಯಾಕೆ ಕೇಳ್ರಿ, ಇಷ್ಟೊತ್ತಿನವರೆಗೆ ಹೇಳಿದ್ರು ಸರ್, ಒಂದು ಬಹಳ ಬೆಸ್ಟ್ ಎಕ್ಸಾಂಪಲ್ ಅವ್ರಿಗೆ ಏನ ನಿಮ್ಮ ವಾಹನದ ಇಂಧನ ಅನ್ನೋದೊಂದು ಏನಪ್ಪಾ ಅಂದ್ರೆ ದ್ರವ ರೂಪದ ಇದು ಇದ್ದಂಗೆ, ಅಮೂಲ್ಯವಾದ ವಸ್ತು ಇದ್ದಂಗೆ. ಅದನ್ನ ಹೆಂಗ್ ಸೇವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವು ಬಹಳ ಉದಾಹರಣೆಗಳ ಮೂಲಕ ಹೇಳಿದ್ರು. ಎಕ್ಸಾಂಪಲ್ ಹೇಳಿದ್ರು ಅವರು, ನೀವು ಬಿಡಿಯನ್ನ ನೀವು ಜೋರಾಗಿ ಒತ್ತಿದ್ರೆ ಬಿಡಿಯನ್ನು ಕೊಲ್ತೀರಿ ಅಂತ ತಕ್ಷಣ ಬಹಳ ಮಾರ್ಮಿಕವಾಗಿ ಅವರು ಇಂಧನ ಹೆಂಗ್ ಉಳಿಸ್ಬೇಕು ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಸಾರಿಗೆ ಇಲಾಖೆ ಇನ್ಸ್ಪೆಕ್ಟರ್ ಆದಂತ ಉತ್ರಿ ಸರ್ ಹೆಂಗ್ ಮಾಡಿದ್ರು, ನಿಮ್ಗ ಎಲ್ಲೆಲ್ಲ ಜನ ಕೈ ಮಾಡ್ತಾರ, ಜನ ಕೈ ಮಾಡಿ ಸಡನ್ ನಿಲ್ಲಿಸ್ಬೇಕು, ಅದು ನಿಮ್ ಜವಾಬ್ದಾರಿ. ಅದಕ್ಕೆ ನೀವು ನಿಲ್ಲಿಸ್ಬೇಕಾದಾಗ ಬಹಳ ಕೇರ್ಫುಲ್ ಆಗಿರೋದ್ರ ಬಗ್ಗೆ ಹೇಳ್ಕೊಟ್ರು. ಒಟ್ಟಾರೆಯಾಗಿ ರಸ್ತೆ ಸುರಕ್ಷತಾ ಅನ್ನೋದು ಕೇವಲ ನಮಗಷ್ಟೇ ಅಲ್ಲ, ಅದು ಎಲ್ಲರಿಗೋಸ್ಕರ. ಪ್ರತಿಯೊಬ್ಬರು ನಾವೇನ್ ರೋಡನ್ನು ಯೂಸ್ ಮಾಡ್ತೀವಿ, ಪ್ರತಿಯೊಬ್ಬರು ಜವಾಬ್ದಾರಿ. ರಸ್ತೆಯನ್ನು ಯೂಸ್ ಮಾಡುವಂತ ಎಲ್ಲರದ್ದು ಐತಿ ಒಂದು ಜವಾಬ್ದಾರಿ. ಇಷ್ಟೊತ್ತವರೆಗೆ ನೀವು ಕೇಳಿರಿ, ನಾ ಏನೋ ಹೇಳುವಂಥದ್ದು ಒಂದು ಸಣ್ಣ ಚುಟುಕು ಅಂದ್ರೆ ಏನೋ ಒಂದು ಚಟುವಟಿಕೆ ಮೂಲಕ ಏನೈತಿ ನಾವೊಂದು ಎಲ್ಲರ ಆಲಿಕೆಯ ಬಗ್ಗೆ ಒಂದು ಇದು ಮಾಡ್ತೀನಿ. ಈಗ ಏನ್ ಮಾಡೋದಂದ್ರೆ ಎಲ್ಲ ಇಮ್ಯಾಜಿನ್ ಮಾಡ್ರಿ, ಎಲ್ಲರೂ ಒಂದು ಊಹೆ ಮಾಡ್ರಿ. ನಾವೇನ್ ಮಾಡಿದ್ವಿ, ಬಸ್ ಡ್ರೈವರ್, ನೀವು ಬಸ್ ಡ್ರೈವರ್ ತಿಳ್ಕೊರಿ. ಇಲ್ಲಿಂದ ಏನ್ ಮಾಡಿದ್ವಿ, ಪ್ಲಾಟ್ಫಾರ್ಮಿಗೆ ಬಸ್ ಅನ್ನ ಹಾಕಿದ್ವಿ. ಹಾಕಿದ ತಕ್ಷಣ ನಾವೇನೈತಿ ಯರಗಟ್ಟಿಗೆ ಹೋಗ್ಬೇಕಾಗಿತ್ತು. ಯರಗಟ್ಟಿಗೆ ಹೋಗ್ಬೇಕಾದ್ರೆ ಏನ್ ಮಾಡಿದ್ವಿ, ಕರೆಕ್ಟ್ ಟೈಮಿಗೆ ಏನೈತಿ ಬಸ್ನ ಪ್ಲಾಟ್ಫಾರ್ಮಿಗೆ ಹಾಕಿದ್ವಿ.
ಮತ್ತು ಇಲ್ಲಿ ನೆರೆದಿರುವ ನಮ್ಮ ಚಾಲಕ ಸಿಬ್ಬಂದಿಗಳೇ ಮತ್ತು ಹಾಗೂ ಸಹೋದರ ಸಹೋದರಿಯರೇ, ಇವತ್ತು ಇವು 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ನಾವು ಇವಾಗ ಆಚರಿಸ್ತೇವೆ. ಇದರ ಮೂಲ ಉದ್ದೇಶವನ್ನು ತಾಂತ್ರಿಕವಾಗಿ ನಮ್ಮ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ, ಹಾಗೆ ನಮ್ಮ ವಕೀಲ್ ಸರ್ ಕೂಡ ಅವರು ತಿಳಿಸ್ಕೊಟ್ಟಿದ್ದಾರೆ. ನ್ಯಾಯಿಕವಾಗಿ ಏನು ಮಾಡಬೇಕು, ಕಾನೂನು ಪ್ರಕಾರ ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಈಗ ನಾವು ಸಾರಿಗೆ ಇಲಾಖೆಯಿಂದ, ನೀವು ನಮ್ಮ ಸಹೋದರ ವರ್ಗದವ್ರು ಇದ್ದಂಗೆನ, ನೀವು your sister concern, sister concern ಅಂದ್ರೆ ನಿಮ್ಮ ಒಂದು ಇಲ್ಲ, ನಿಮ್ಮ ಜೊತೆ ನಾವಿರ್ತೇವೆ ಅನ್ನೋದು ಒಂದು ಭಾಗ, ನೀವು ನಮ್ಮ ಒಂದು ಭಾಗ, ನಮ್ಮ ಸಾರಿಗೆ ಇಲಾಖೆಯ ಒಂದು ಭಾಗ. ಸೊ ನಿಮ್ದೇನು ರೋಲ್ ಐತಿ, ನೀವು ರಸ್ತೆ ಒಳಗೆ ಹೋಗ್ಬೇಕಾದ್ರೆ ಪ್ರತಿಯೊಂದು ಸಾರ್ವಜನಿಕರ ಅಥವಾ ಪ್ರಯಾಣಿಕರ ಹತ್ಬೇಕಾದ್ರೆ ಅವ್ರ ಸುರಕ್ಷತೆ ಬಗ್ಗೆ ಗಮನ ಇರ್ಬೇಕು ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರು. ಯಾಕಂದ್ರೆ ನೀವು ಮಿರರ್ದಾಗ ನೋಡ್ತೀರಿ ಬಿಡ್ತೀರಿ ಗೊತ್ತಿಲ್ಲ, ಮಿರರ್ ಇರ್ತದೋ ಬಿಡ್ತದೋ ಗೊತ್ತಿಲ್ಲ. ಆದ್ರೆ ನಿಮ್ಮ ಕರ್ತವ್ಯ ಏನೈತಂದ್ರೆ ಫಸ್ಟು ನೀವು ಆ ಒಬ್ರನ್ನ ಪ್ರಯಾಣಿಕ ಹತ್ತತನಂದ್ರೆ ವೆದರ್ ಹೀಸ್ ವಯಸ್ಸಾಗಿರ್ಬೋದು, ಮಕ್ಕಳಾಗಿರ್ಬೋದು, ಇನ್ನೊಬ್ರು ಏಜ್ದವ್ರು ಇರ್ಬೋದು, ಬಟ್ ಅವ್ರನ್ನ ಸುರಕ್ಷಿತವಾಗಿ ಹಚ್ಕೋಬೇಕು, ಹಚ್ಕೊಂಡು ಕರ್ಕೊಂಡು ಹೋಗ್ಬೇಕು. ನೀವು ಹೆಂಗೆ ಮನೆಯಿಂದ ನೀವು ಬಿಟ್ಟಿರ್ತೀರಿ ಅದೇ ರೀತಿ ಅವರು ಮನೆಯಿಂದ ಬಿಟ್ಟಿರ್ತಾರೆ, ಅವ್ರು ಹೋಗಿ ಸುರಕ್ಷಿತವಾಗಿ ತಲುಪಬೇಕು, ನೀವು ತಲುಪಬೇಕು. ಇದ ಮೂಲ ಉದ್ದೇಶ ಇರ್ತದೆ. ಮತ್ತು ನಿಮ್ಮ ಒಂದು ಸಹಕಾರ ಪ್ರತಿಯೊಂದು ಇದ್ರಾಗ ಬೇಕು. ರಸ್ತೆ ದಾಟ್ಬೇಕಾದ್ರೆ ಬೇಕು. ಈಗೇನು ಸರ್ ಹೇಳಿದ್ರು, ನಮ್ಮ ವಕೀಲ್ ಸರ್ ಹೇಳಿದ್ರು, ಸುರಕ್ಷತೆ ಬಗ್ಗೆ ಜಾಸ್ತಿ, ಟ್ರಾಫಿಕ್ ರೂಲ್ಸ್ ಬಗ್ಗೆ ನಿಮಗೆ ಪ್ರೆಷರ್ ಜಾಸ್ತಿ ಐತಂತ. ಪ್ರೆಷರ್ ಅನ್ನೋದಕ್ಕಿಂತ ಅದು ನಿಮ್ಮ ಕಟುಬದ್ಧ ಕರ್ತವ್ಯ. ಅದು ನಾವು ಕಾನೂನು ಪ್ರಕಾರ ಮಾಡಬೇಕಂತ ಕರ್ತವ್ಯ. ಆ ಕರ್ತವ್ಯನ ನಾವು ಮಾಡಲೇಬೇಕಾಗತ್ತೆ. ಈ ಪಬ್ಲಿಕ್ ಸಾರ್ವಜನಿಕರ ಏನೈತಿ, ಅವ್ರವ್ರ ಮೈಂಡ್ ಸೆಟ್ ಬರುತ್ತೆ. ಈಗ ರೋಡ್ ಮೇಲೆ ನಾವು ಇಲ್ಲಿ ಬಸ್ ರೋಡ್ ಕ್ರಾಸ್ ಆಗ್ತದೆ, ಬಸ್ ಸ್ಟ್ಯಾಂಡಿಂದ ನಮ್ಮ ಮೇನ್ ರೋಡಿಗೆ ಹೋಗ್ತಾ ಇರ್ತದೆ ಬಸ್. ಬಟ್ ಅಲ್ಲಿ ಪಬ್ಲಿಕ್ ಅಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಮುಂದೆ ಸಂತೆ ಐತಿ, ಇನ್ನ ಪಾದಚಾರಿಗಳು ಓಡಾಡ್ತಿರ್ತಾರೆ. ಅವರೆಲ್ಲ ನಾವು ನೋಡ್ಕೊಳ್ಬೇಕು. ಪ್ರತಿಯೊಂದು ಏನೇ ಮಾಡಿದ್ರು ಕಾನೂನು ಪ್ರಕಾರ ನೀವೇ ತಪ್ಪಿತಸ್ಥರಾಗ್ತೀರಿ. ಯಾಕಂದ್ರೆ because of vehicle is related to government.
ರಸ್ತೆ ಸಾರಿಗೆ ಅಧಿಕಾರಿಗಳು ಹಾಗೂ ನಮ್ಮ RTO ಅವರು ಹಾಗೂ ಇನ್ನುಳಿದ ನಮ್ಮ ಸಿದ್ದಣ್ಣ ಸರ್ ಹಾಗೂ ನಮ್ಮ ಅನಿಲ್ ಸರ್ ಅವರಿಗೂ ವಂದಿಸುತ್ತಾ, ನನ್ನ ಎಲ್ಲ ಮಿತ್ರರಿಗೂ ನಾನು ವಂದಿಸುತ್ತಾ, ಈ ನಾನು ಕಾನೂನಿನ ದೃಷ್ಟಿಯಿಂದ ಎರಡು ಮಾತು ಹೇಳ್ಬೇಕಂತ ಯಾಕಂದ್ರೆ ಇಷ್ಟಪಡ್ತೇನೆ. ನಮ್ಮವ್ರು ನಮ್ಮವ್ರು ಅಂತಾನೆ ಹೇಳ್ತೇನೆ ನಾನು, ಯಾಕಂದ್ರೆ ನಾನು ನಿಮ್ಮವನೇ ಇದ್ದೇನೆ. ಅದಕ್ಕೆ ನೀವುಗಳು ಏನ್ ಮಾಡ್ತೀರಿ ಅಂತಂದ್ರೆ, ಇತ್ತಿತ್ತಲಾಗಿ ಟ್ರಾಫಿಕ್ ಜಾಸ್ತಿ ಆಗಿದೆ. ನೀವು ಅದನ್ನ ನೀವು ಮ್ಯಾಲ್ ಬಸ್ನ್ಯಾಗ ಕೂತಿರ್ತೀರ ಅಂತ ತಕ್ಷಣ ನೀವು ಕೆಳಗಿಂದ ನೋಡ್ಕೊಂಡು ಹೋಗ್ತಿರ್ತೀರಿ. ಆದ್ರೂ ಸರಿ ಟ್ರಾಫಿಕ್ ನೀವು ಭಾಳ ನಿರೀಕ್ಷಣೆ ಮಾಡ್ಬೇಕಾಗ್ತೈತಿ. ನಿರೀಕ್ಷಣೆ ಅಂತಂದ್ರೆ ಏನು? ಇತ್ತಿತ್ತಲಾಗಿ ಯಾರು ನಿಮ್ಮನ್ನ ಅಂದ್ರೆ ಅವ್ರು ನಿರ್ಲಕ್ಷಿಸೇನೆ ಮುಂದೆ ಹೋಗ್ತಾ ಇದ್ದಾರೆ. ಟ್ರಾಫಿಕ್ ಬಗ್ಗೆ ಪರಿಕಲ್ಪನೆ ಇಲ್ಲ. ನೀವು ನಿಮಗೆ ಮಾತ್ರ ಬಿಟ್ಟದ್ದಲ್ಲ ಅದು, ನೀವು ಅದನ್ನ ಪಾಲಿಸಲೇಬೇಕಾದ್ರೆ. ನೀವು ಮಾಡದೇ ಇರೋದ್ರಿಂದ ಏನಾಕತಿ, ನಿಮ್ಮ ಅಜಾಗರೂಕತೆನೂ ಅನ್ಬೋದು, ನೀವು ಜಾಗರೂಕತೆಯಿಂದ ಇಬ್ರು ಸಹಿತ ಕೆಲವೊಂದೆರಡು ಸಾರಿ ಘಟನೆಗಳಾಗ್ತವೆ. ಆ ಘಟನೆಗಳಾದಾಗ ಅದಕ್ಕೆ ನೀವೇ ಜವಾಬ್ದಾರ ಆಗ್ತೀರಿ, ಮತ್ ಬೇರೆ ಯಾರು ಆಗಂಗಿಲ್ಲ. ನಿಮ್ ಮತ್ ಇನ್ನೇನು ದೊಡ್ಡ ಗಾಡಿ ಐತೆ ಅಂತ ತಿಳ್ಕೊಂಡ್ರೆ ನಿಮ್ಮನ್ನೇ ಜವಾಬ್ದಾರನ್ನಾಗಿ ಮಾಡ್ತಾರೆ ಹೊರತಾಗಿ ಇದು.
ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳೇ ಹಾಗೂ RTO ಸಾಹೇಬ್ರೆ ಹಾಗೂ ನಮ್ಮ ಡ್ರೈವಿಂಗ್ ಸ್ಕೂಲ್ ಅಂತ ಅನಿಲ್ ಸರ್ ಅವರೇ, ಹಿರಿಯ ನ್ಯಾಯವಾದಿಗಳಂತ ರೊಟ್ಟಿ ಸರ್ ಅವರೇ, ಇವತ್ತು ಇದೊಂದು ರಾಷ್ಟ್ರೀಯ ಸುರಕ್ಷತಾ ಮಾಸಾಚರಣೆ ಅಂತ ಹೇಳಿ ಏನು ಆಚರಣೆ ಮಾಡ್ತಾರೋ, ಇದು ರಸ್ತೆ ಸುರಕ್ಷತೆ ಅಲ್ಲ, ಇದು ನಮ್ಮ ನಿಮ್ಮೆಲ್ಲರ ಸುರಕ್ಷತೆ. ಪ್ರಯಾಣಿಕರದು, ಡ್ರೈವರ್ದು, ನಮ್ಮದು, ಎಲ್ಲರೂ ಒಂದು ಸುರಕ್ಷತೆ. ಬರೀ ರಸ್ತೆ ಸುರಕ್ಷತೆ ಅಂತೇಳಿ ಅವರು ಒಂದು ಇದಕ್ಕೆ ಹೋಗಿ ಒಂದು ಇದನ್ನ ಕೊಟ್ಟರೆ ಇಷ್ಟ ಅದಕ್ಕೆ ಇಲ್ಲ. ಅದ್ರ ಪ್ರಕಾರ ಅದು ನಮ್ಮ ನಿಮ್ಮೆಲ್ಲರ ಸುರಕ್ಷತೆ ಅಂತ ಹೇಳಿದ ಈ ಮಾಸಾಚರಣೆಯಲ್ಲಿ ಏನು ನಿಬಂಧನೆಗಳನ್ನ ಅವ್ರು ಏನು ನೋಡಿ ನಡೆದವನಿಗೆ ಕೇಡಿಲ್ಲ, ಜಾಗ್ರತ ಚಾಲಕನಿಗೆ ಸಾವಿಲ್ಲ. ಇದು ಬಹಳ ಚಂದ ಬರ್ತಾರ ಅವ್ರು. ನೋಡಿ ನಡೆದವನಿಗೆ ಅಂತಂದ್ರೆ ನೀವು.